ಇನ್ನು ಜಾತಿ ನಿಂದನೆ ಪ್ರಕರಣ, ಕೊಲೆ ಬೆದರಿಕೆ ಪ್ರಕರಣದಲ್ಲಿ ವೈಯಾಲಿಕಾವಲ್ ಪೊಲೀಸರಿಂದ ಬಂಧನಕ್ಕೆ ಒಳಗಾಗಿದ್ದಂತಹ ಶಾಸಕ ಮುನಿರತ್ನಗೆ 14 ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶವನ್ನು ಕೂಡ ನೀಡಿರುವಂಥದ್ದು. ಹೀಗಾಗಿ ಮುನಿರತ್ನ ಇವತ್ತು ಪರಪ್ಪನ ಅಗ್ರಹಾರ ಜೈಲನ್ನು ಸೇರ್ತಾ ಇದ್ದಾರೆ. ಕಳೆದ 2 ದಿನಗಳಿಂದಲೂ ಅವರ ವಿಚಾರಣೆಯನ್ನ ನಡೆಸಲಾಗಿತ್ತು. ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಅವರನ್ನು ಇಟ್ಟು ಈಗ ಸದ್ಯಕ್ಕೆ ಇವತ್ತು ಅವರ ಪೊಲೀಸ್ ಕಸ್ಟಡಿ ಅಂತ್ಯವಾದಂತಹ ಹಿನ್ನೆಲೆ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ವಾದ ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಾಲಯ ಅವರಿಗೆ 14 ದಿನಗಳ ಅಂತಂದರೆ ಸೆಪ್ಟೆಂಬರ್ 30ರವರೆಗೂ ಕೂಡ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇರಬೇಕಾಗತ್ತೆ. ಶಿಫ್ಟ್ ಆಗಿದ್ದಾರೆ ಈಗಾಗಲೇ. ಅಂದರೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಅವರಿಗೆ ಕಂಪ್ಲೀಟ್ ಚಿಕಿತ್ಸೆ, ಒಂದು ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿಸಲಾಯಿತು. ಅಲ್ಲಿಂದ ಅವರನ್ನು ಪರಪ್ಪನ ಅಗ್ರಹಾರ ಜೈಲಿಗೂ ಕೂಡ ಕರೆದುಕೊಂಡು ಹೋಗಲಾಗಿದೆ. ಇದು ಪರಪ್ಪನ ಅಗ್ರಹಾರದ ಜೈಲಿನ ದೃಶ್ಯಾವಳಿಗಳು ಅಂತ ತೋರಿಸ್ತಾ ಇರೋದು ನಾವು. ಸದ್ಯಕ್ಕೆ ಮುನಿರತ್ನ ಅವರನ್ನು ಪರಪ್ಪನ ಅಗ್ರಹಾರ ಜೈಲಿಗೆ ಅಧಿಕಾರಿಗಳು ಕೂಡ ಬಿಟ್ಟಿದ್ದಾರೆ. ಇನ್ನು ಅಲ್ಲಿರುವಂತಹ ಪ್ರೊಸೀಜರ್ಗಳೇನಿರುತ್ತೆ ಅದನ್ನು ಕೂಡ ಕಂಪ್ಲೀಟ್ ಮಾಡಲಾಗಿದೆ. ಒಟ್ಟಾರೆಯಾಗಿ 14 ದಿನ ಶಾಸಕ ಮುನಿರತ್ನಗೆ ಜೈಲೇ ಗತಿಯಾಗಿರುವಂಥದ್ದು. ಇನ್ನು ನನಗೂ ಇದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಮೂಡ ಹಗರಣ, ವಾಲ್ಮೀಕಿ ಹಗರಣ, ಅದೇ ರೀತಿಯಾಗಿ ನಾಗಮಂಗಲದ ಪ್ರಕರಣಗಳೇನೇನಿದೆ ಅವನ್ನೆಲ್ಲ ಡೈವರ್ಟ್ ಮಾಡಬೇಕು ಅಂತ ನನ್ನನ್ನು ಬಂಧಿಸಿದ್ದಾರೆ ಅನ್ನೋದು ಆರೋಪವನ್ನು ಕೂಡ ಮುನಿರತ್ನ ಮಾಡಿರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ನೋಡ್ತಾ ಇದ್ದೀವಿ 14 ದಿನಗಳ ನ್ಯಾಯಾಂಗ ಬಂಧನ, ಈಗ ಮುನಿರತ್ನಗೆ ಜೈಲೇ ಗತಿಯಾಗಿರುವಂಥದ್ದು. ಸದ್ಯಕ್ಕೆ ಎಲ್ಲ ಪ್ರೊಸೀಜರನ್ನು ಮುಗಿಸಿ ಕಾರಾಗೃಹಕ್ಕೆ ಮುನಿರತ್ನ ಅವರನ್ನು ಬಿಟ್ರ ಅಧಿಕಾರಿಗಳು?
ಖಂಡಿತ ವಿಶ್ವನಾಥ್, ಜಾತಿ ನಿಂದನೆ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿರ್ತಕ್ಕಂತಹ RR ನಗರ ಶಾಸಕ ಮುನಿರತ್ನ ಅವರನ್ನ ಈಗಾಗಲೇ ಆ ಬೌರಿಂಗ್ ಆಸ್ಪತ್ರೆಯಲ್ಲಿ ಎಲ್ಲ ವೈದ್ಯಕೀಯ ತಪಾಸಣೆಯನ್ನು ಮಾಡಿ ಈಗಾಗಲೇ ಪರಪ್ಪನಗರ ಜೈಲಿಗೆ ತಂದು ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅಂದ್ರೆ ಜೈಲಿನ ಅಂದ್ರೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಎಲ್ಲಾ ವೈದ್ಯಕೀಯ ತಪಾಸಣೆ ಆದ್ಮೇಲೆ ನೇರವಾಗಿ ಜೈಲಿಗೆ ಬರ್ದರೇನೆ ಎಲ್ಲಾ ಸುತ್ತಾಡಿಕೊಂಡು, ಅಂದ್ರೆ ಸಿಟಿನೆಲ್ಲಾ ಸುತ್ತಾಡ್ಕೊಂಡು ಒಂದ್ ರೀತಿ ಪೊಲೀಸರು ಆದ್ರೆ ರಸ್ತೆ ಗೊತ್ತಿಲ್ದಿರ ಬಂದ್ರ ಅಥವಾ ರಸ್ತೆ ಗೊತ್ತಿಲ್ದಿರ ಸುತ್ತಾಡಿದ್ರ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲೂ ಕೂಡ ಸುತ್ತಾಡ್ಕೊಂಡ್ ಬಂದಂತಹ ಪ್ರಸಂಗ ಕೂಡ ಉಂಟಾಯ್ತು ಅಂತಾನೆ ಹೇಳ್ಬೋದು. ಕೊನೆಯದಾಗಿ ಮುನಿರತ್ನ ಅವರನ್ನ ಈಗ ಪರಪ್ಪನಗರ ಜೈಲಿಗೆ ತಂದು ಬಿಟ್ಟಿದ್ದಾರೆ. ಒಂದು ಕ್ವಾರಂಟೈನ್ ಸೆಲ್ ಅಲ್ಲಿ ಇಡಲಾಗಿದೆ ಅಂತ ಹೇಳಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು ವಿಶ್ವನಾಥ್.
ಧನ್ಯವಾದ ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಲ್ಲ, ಇಲ್ಲೇ ಇದ್ರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.